ಏನಿದು, ಅಣ್ಣ ಹಾಗೂ ಅತ್ತಿಗೆ ಬರ್ತಾನೆಂದು ಹೇಳಿದಿರಲ್ಲ, ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಇರ್ಲಿ, ಸ್ವಲ್ಪ ಕೆಲಸ ಇದೆ, ಮಾಡುವಷ್ಟರಲ್ಲಿ ಬಂದರೂ ಬರಬಹುದು.
ರೀ ಮಿಸ್ಟರ್, ಇಲ್ಲಿ ಈ ಊರ ಶ್ರೀಮಂತ ಜೈರಸಕ್ಕ ಜಮೀನಲ್ಲಿ ಬರುತ್ತೆ.
ಏನು, ಜೈರಾಜ್ ಸಾವ್ಕಾರ್ ಜಮೀನಾ? ಇದೇ ನಮ್ಮ ಹೊಲದ ಬಾಜು ಇದೆಯಲ್ಲ, 300 ಎಕರೆ ಜಮೀನು.
ಓ ಶಂಕರ್, ನೀನೇನಿಲ್ಲಿ? ಏನಿದು ನಿನ್ನ ವೇಷ? ಕೈಯಲ್ಲಿ ಸಲಿಕೆ, ಹುಟ್ಟಿರುವುದು ಲಪಾಟಿ.
ಏ ಶೀಲಾ, ನೀನೇನು ನಮ್ಮೂರಲ್ಲಿ? ಹಬ್ಬ, ಇದು ಕನಸೋ ನೆನಸೋ ಒಂದೂ ಅರ್ಥವಾಗುತ್ತಿಲ್ಲ.
ಶಂಕರ್, ಎಂತ ಆಶ್ಚರ್ಯ ಅಲ್ವಾ? ಎಲ್ಲಿ ನಮ್ಮಿಬ್ಬರ ಪ್ರೀತಿ ಮುರಿದು ಬಿಡುತ್ತೆ ಅನ್ಕೋಷ್ಟ್ರಲ್ಲಿ ಆ ದೇವರು ನಮ್ಮ ಪ್ರೀತಿನ ಒಂದು ಮಾಡಿಬಿಟ್ಟ. I love you Shankar, I love you.
ಇನ್ನು ಮುಂದೆ ಈ ಪ್ರೀತಿ ಮುಂದುವರಿಯುವುದಿಲ್ಲ ಶೀಲಾ.
ಶಂಕರ್, ಏನ್ ಮಾತಾಡ್ತಿದ್ಯಾ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಎಷ್ಟೊಂದು ಕನಸು, ಎಷ್ಟೊಂದು ಆಸೆ ಕಟ್ಟಿಕೊಂಡಿದ್ವಿ ನಾವು, ಗೊತ್ತಿಲ್ವಾ ನಿನಗೆ?
ಹೌದು ಶೀಲಾ, ಕಟ್ಟಿಕೊಂಡಿದ್ದೇನು ನಿಜ. ಆದ್ರೆ ಅವಾಗ ನಾನು ಯಾರಂತ ನಿನಗೆ ಗೊತ್ತಿರ್ಲಿಲ್ಲ, ನೀನು ಯಾರಂತ ನನಗೆ ಗೊತ್ತಿರ್ಲಿಲ್ಲ. ಇಂದು ನೀನು ಶ್ರೀಮಂತರ ಮನೆಯ ಸುಕನ್ಯಾಮಣಿ, ಮೇಲಾಗಿ ಈ ಊರಿಗೆ ಯುವರಾಣಿ. ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಈ ಬಡವನ ಮನೆಗೆ ಯಾಕೆ ಬರುವೆ ಶೀಲಾ? ಸಾಧ್ಯವಿಲ್ಲ ಶೀಲಾ, ಇದು ಸಾಧ್ಯವಿಲ್ಲ.
ಅಂದ್ರೇನು ಶಂಕರ್, ನನ್ನನ್ನು ಸಾಕ್ಲಿಕ್ಕೆ ಆಗುದಿಲ್ಲ ಅಂತ ನೇರವಾಗಿ ಹೇಳ್ಬಿಡ್ತಾ ಇದ್ಯಾ? ನೋಡು, ನನಗೆ ಈ ಹಣ, ಆಸ್ತಿ, ಆಭರಣ ಏನೂ ಬೇಡ. ನಡೆ, ನಾವು ಮೊದಲು ಹೇಗಿದ್ವೋ ಹಾಗೆ ನಡೆ ಶಂಕರ್.
ನಿಲ್ಲು ಶೀಲಾ, ನಾನೊಬ್ಬ ಮಾಮೂಲಿ ಬಡ ರೈತನ ತಮ್ಮ, ಮೇಲಾಗಿ ನೌಕರಿ ಬೇರೆ ಇಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಬದುಕೋ ಜನ ನಾವು. ಅಂದಾಗ ಸಿರಿ ಸಂಪತ್ತಿಗೆ ಬೆಳೆದ ನಿನ್ನನ್ನು ಈ ನರಕಕ್ಕೆ ತಂದರೆ ಆ ಪಾಪ ನನ್ನನ್ನು ತಟ್ಟದೆ ಬಿಟ್ಟಿತೆ.
ನೋಡು ಶಂಕರ್, ಈಗಂತೂ ನಮ್ಮಿಬ್ಬರ ಬ್ರೇಕಪ್ ಮುಗ್ದಿದೆ. ಆಮೇಲೆ ಇಬ್ಬರಿಗೊಂದು ನೌಕರಿ ಅಂತ ಆದ್ರೆ ಮೇಲು ಕೀಳೆನ್ನುವ ಭ್ರಮೆನೇ ಇರುವುದಿಲ್ಲ. ಏನಂತೀಯ?
ನೋಡು ಶೀಲಾ, ಆದ್ರೆ ನಿಮ್ಮ ಅಣ್ಣ ನಮ್ಮಿಬ್ಬರ ಪ್ರೇಮಕ್ಕೆ ಬೆಲೆ ಕೊಡ್ತಾನೆಂಬುದನ್ನು ಮೊದಲೇ ನೀ ಅರಿ.
ನೋಡು ಶಂಕರ್, ಅದರ ಬಗ್ಗೆ ನೀನೇನು ಚಿಂತೆ ಮಾಡ್ಬೇಡ, ಅದನ್ನ ನಾನು ನೋಡ್ಕೋತೀನಿ. ಈ ವನ ಸೀರೆಯಲ್ಲಿ ಸೂಸುತ್ತಿರುವ ಈ ತಂಗಾಳಿಯಲ್ಲಿ ನನ್ನನ್ನು ತಬ್ಬಿಕೊಂಡು ಒಂದು ಹಾಡನ್ನಾದ್ರೂ ಹಾಡಬಾರದೆ?